ಪರಮ ಪೂಜ್ಯ ಸಿದ್ದೇಶ್ವರಪ್ಪಗಳಲ್ಲಿ ಕೊನೆ ಶಿಷ್ಯರಾಗಿ ಸನ್ಯಾದೀಕ್ಷೆಯನ್ನು ಪಡೆದು, ಯಾಕೆ ಅಂದ್ರೆ ಒಂದು ದೀಪಿನ ಸಮೀಪ ಇನ್ನೊಂದು ದೀಪ ಹೊತ್ತು ಅಂದ್ರೆ ಅದನ್ನು ಬೆಳಕು ಕೊಡುತ್ತದ. ಹಂಗ ಕೊನೆಯ ಕ್ಷಣದಾಗ ಅವರು ಅಪ್ಪಗಳ ಆಶೀರ್ವಾದನ ಪಡೆದು, ಯಾಕೆ ಅಂದ್ರೆ ಅಪ್ಪಗಳದ ಬೆಳಗಿನ ಜಾವ ಆರು ಗಂಟೆಗೆ ಪ್ರವಚನ ಪ್ರಾರಂಭ ಆಗ್ತಿತ್ತು. ಅದೇ ರೀತಿ ಕೊನೆ ದೀಪ ಆರುವಾಗ ಬಂದು ಏನು ದೀಪ ಹಚ್ಚಿ ನಮ್ಮ ಆಶ್ರಮದಲ್ಲಿ ಯಾರೇ ಮಾಡಿದ್ರಂದ್ರೆ ಅದು ಸಂಗಮೇಶ ದೇವರು ಮಾಡಿದಾರ. ಆ ಪರಮ ಪೂಜ್ಯರ ಪಾದಗಳಲ್ಲಿ ನತಮಸ್ತಕನಾಗಿ ಎಲ್ಲ ಹಿರಿಯರಲ್ಲಿ, ಕಾರ್ಯಕರ್ತರಲ್ಲಿ, ಆಯೋಜನೆ ಮಾಡಿದಂಥ ಎಲ್ಲ ನಿರೂಪಕರಲ್ಲಿ, ಆಗಮಿಸಿದಂಥ ಎಲ್ಲ ತಾಯಂದಿರಲ್ಲಿ ಶರಣು ಶರಣಾರ್ಥಿಗಳು. ಏನು ಹೇಳಬೇಕೆಲ್ಲ ಅವರು ಸಂಗಮೇಶ ಗುರುಗಳು ಹೇಳೇ ಬಿಟ್ಟಾರ. ಬದುಕು ಏನಾಗಬೇಕು ಅಂದ್ರೆ ಅರಳಬೇಕು ಅಂತ ಹೇಳಿದಾರೆ. ಒಂದು ಹೂ ಒಯ್ದು ಫ್ರಿಜ್ದಾಗಿಟ್ರೆ ಅರಳುವುದಿಲ್ಲ, ತಿಜೋರಿಲಿಟ್ಟರೆ ಅರಳುವುದಿಲ್ಲ, ಜಗಲಿ ಮ್ಯಾಗಿಟ್ರೆ ಅರಳುವುದಿಲ್ಲ. ಹೂವು ಅರಳಬೇಕಾಗಿತ್ತು ಅಂದ್ರೆ ಸೂರ್ಯ ಉದಯ ಆಗ್ಬೇಕು, ಸೂರ್ಯನ ಕಿರಣಗಳನ್ನು ತಾಗ್ಬೇಕು, ಅವಾಗ ಒಂದು ಹೂವನ್ನು ಅರಳುತ್ತದೆ. ಹಂಗ ಇದು ಒಂದು ಶರೀರ ಹೂವಿದ್ದಂತೆ. ಈ ಬದುಕನ್ನು ಅರಳಬೇಕಾಗಿತ್ತು ಅಂದ್ರೆ ಏನಾರೇ ವಸ್ತ್ರಗಳು ಹಾಕಿದ್ರೆ ಅರಳುವುದಿಲ್ಲ, ಸೌಂದರ್ಯ ವರ್ಧಕನ್ನ ನಾವು ಬಳಸಿದೇವು ಅಂದ್ರೂ ಅರಳುವುದಿಲ್ಲ, ಎದರಿಂದ ಅರಳುತ್ತದ ಅನ್ನುವಂಥ ಮಾತನ್ನ ಪರಮ ಪೂಜ್ಯರು ಹೇಳಿದರು. ಕಾಯಕ ನಿರಂತರವಾಗಿ ನಾವು ದುಡಿಮೆಯನ್ನು ಮಾಡಬೇಕು ಅಂತ ಹೇಳಿದರು. ಯಾಕೆಂದ್ರೆ ಭಗವಂತಿಂತ ಸುಂದರ ಶರೀರ ಕೊಟ್ಟಿದಾನ, ಎಂಥ ರಚನಾತ್ಮಕ ಶಕ್ತಿ ಅದ ಈ ಶರೀರಕ್ಕೆ. ನೂರು ವರ್ಷ ಬದುಕಿದ್ರು ಇನ್ನೂ ಬದುಕಬೇಕನ್ನಿಸ್ತದ, ಎಂಥ ಸುಂದರ ಶರೀರನ್ನು ಭಗವಂತನ ಕೊಟ್ಟಿದಾನ. ಸತ್ಯಂ ಶಿವಂ ಸುಂದರ. ನಮ್ಮ ಬದುಕಂಗ ಆಗ್ಬೇಕಾಗಿತ್ತು ಅಂದ್ರ ಸುಂದರ ಅಂದ್ರ ಶಿವ ಅಂದ್ರ ಅತ್ಯಂತ ಶಾಂತ. ಶಾಂತ ಆಗ್ಬೇಕಾಗಿತ್ತು ಅಂದ್ರ ಏನ್ ಬೇಕು? ನಮ್ಮ ತಲೆ ತಣ್ಣಗಿರ್ಬೇಕಲ್ಲ. ತಲೆ ತಣ್ಣಗಿರ್ಬೇಕಾಗಿತ್ತು ಅಂದ್ರ ನಾವು ಸತತ ಕೆಲಸನಾಗ ತೊಡಗಬೇಕು ಅನ್ನುವಂಥ ಮಾತನ್ನ ಪೂಜ್ಯರು ಹೇಳಿದ್ದಾರೆ. ಎಂಥ ಕೆಲಸ ಮಾಡ್ಬೇಕು ಅಂದ್ರ ಮಾಡಿದ್ರೆ ಕೈ ಹೊಲಸಾಗ್ಬಾರ್ದು, ನೆನೆಸಿದ್ರೆ ಮನಸ್ಸು ಹೊಲಸಾಗ್ಬಾರ್ದು, ಕೇಳಿದ್ರೆ ಕಿವಿ ಹೊಲಸಾಗ್ಬಾರ್ದು. ಅಂಥ ಕೆಲಸನ ನಾವು ನಿರ್ವಹಿಸ್ಬೇಕು. ಅವಾಗ ಈ ಬದುಕನ್ನ ಸಾರ್ಥಕತನ ಪಡೀತದ. ಈ ಭೂಮಿಗೆ ನಾವು ಬಂದ ಬಳಕ ಬರೇ ಗಳಸಕ್ಕೆ ಅಲ್ಲ, ಆರಾಧನೆ ಆಗ್ಬೇಕು. ಬದುಕ ಬದುಕ ಆರಾಧನೆ ಆಗ್ಬೇಕಾಗಿತ್ತು ಅಂದ್ರೆ ಅಲ್ಲಿ ಸೇವಾ ಭಾವನೆ ಇರಬೇಕು, ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು, ಹೃದಯದೊಳಗೆ ಪ್ರೇಮನ್ನು ತುಂಬಬೇಕು. ಎಂಥ ಪ್ರೇಮ ಅನ್ನುವಂಥ ಪರ ಪ್ರೇಮ. ಈ ಒಂದು ಹೂ ಅದಲ್ಲ ಇದು, ಈ ಹೂ ಒಯ್ದು ಯಾವಾದ್ರ ಒಬ್ಬರ ಹೆಣ್ಣು ಮಗಳಿಗೆ ಕೊಟ್ರೆ ಆ ಪ್ರೇಮ ಹೊಲಸಾಗ್ತದ, ಬುದ್ಧಿ ಹಾಳಾಗ್ತದ. ಅದೇ ಒಂದು ಹೂವ ತಾಯಿಗೆ ಕೊಟ್ರ ಬುದ್ಧಿ ಹೊಲಸಾಗಲ್ಲ, ಪ್ರೇಮ ಹೊಲಸಾಗಲ್ಲ. ಒಂದೇಳೆ ಭಗವಂತನ ಪಾದಿಗೆ ಏರ್ಸಿದ್ರ ಏನಾಗ್ತದ? ಅದು ಪರ ಪ್ರೇಮ ಆಗ್ತದ. ಅಂಥ ಪ್ರೇಮನ ಪ್ರತಿ ಹೃದಯದಲ್ಲಿ ಬೆಳಿಬೇಕು. ಬೆಳಿಬೇಕಾಗಿತ್ತು ಅಂದ್ರೆ ಏನ್ ಮಾಡುದು? ಸತ್ಸಂಗನ ಮಾಡ್ಬೇಕು ನಾವು. ಸತ್ಸಂಗತ್ವೇ ನಿಸ್ಸಂಗತ್ವ, ನಿಸ್ಸಂಗತ್ವೇ ನಿರ್ಮೋಹತ್ವ, ನಿರ್ಮೋಹತ್ವೇ ನಿಶ್ಚಲ ತತ್ವ. ಮನುಷ್ಯನೇ ಅಸತ್ಯದಿಂದ ನೀ ಸತ್ಯದಡಿಗೆ ಸಾಗ್ಬೇಕಾಗಿತ್ತು ಅಂದ್ರೆ ಇಲ್ಲಿ ಬಂದು ಕೂಡ್ಬೇಕು. ಏನು ಈ ವಾತಾವರಣ ಅದಲ್ಲ, ಬೆಳಗಿನ ಜಾವ ಅತ್ಯಂತ ಶುದ್ಧ ವಾತಾವರಣ. ಅಪ್ಪಗಳು ಬೆಳಗಿನ ಜಾವ ಯಾಕೆ ಪ್ರವಚನ ಪ್ರಾರಂಭ ಮಾಡ್ತಿದ್ರಂದ್ರ, ಸ್ನಾನ ಆದ ಕೂಡಲೇ ಜನ ಏನ್ ಮಾಡ್ತಾರೆ? ಹಣಿಗೆ ವಿಭೂತಿಯನ್ನು ಹಚ್ತಾರೆ, ಮಂತ್ರ ಅಂತಾರೆ, ಸದ್ಭಾವನೆ ಇರ್ತದ. ಹ್ಯಾಂಗ್ಯಾಂಗ ಸೂರ್ಯ ಉದಯ ಆದ ಬಳಕ ಹ್ಯಾಂಗ್ಯಾಂಗ ಬಿಸಿಲು ಹೆಚ್ಚಾಗ್ತದ, ಹಂಗ್ಯಾಂಗ ನಮ್ಮ ಮನಸ್ಸು ಹೊಲಸಾಕೋತ ಹೋಗ್ತದ. ಬೆಳಗಿನ ಜಾವ ಮೈಂಡ್ ಬಹಳ ಫ್ರೆಶ್ ಇರ್ತದ, ಸ್ವಚ್ಛ ಇರ್ತದ, ಬಹಳ ಮುಗ್ಧ ಭಾವ ಇರ್ತದ, ಕೂಸಿನ ಮನಸ್ಸು ಇರ್ತದ ಬೆಳಗಿನ ಜಾವ. ಅದಕ್ಕಲ್ಲೇ ಸಿದ್ದೇಶ್ವರಪ್ಪಗಳು ಆರು ಗಂಟೆಗೆ ಪ್ರವಚನನ ಪ್ರಾರಂಭ ಮಾಡ್ತಿದ್ರು. ಎಷ್ಟು ಜನ ಬರ್ತಿದ್ರು ಅಂದ್ರೆ ಐವತ್ತರಿಂದ ಅರವತ್ತು ಸಾವಿರ ಜನ ಮೈದಾನದಲ್ಲಿ ಬೆಳಗಿನ ಜಾವ ಐದೂವರೆ ಗಂಟೆಗೆ ಬಂದು ಕೂಡ್ತಿತ್ತು, ಪಾಳೆ ಹಚ್ಚಿ ಬರ್ತಿತ್ತು. ಯಾಕಂದ್ರೆ ಜಾಗನೇ ಸಿಗ್ತಿರ್ಲಿಲ್ಲ. ಎಂಟನೇ ಶತಮಾನದಲ್ಲಿ ಆಸ್ತಿಕತೆ ಮಾಡಿದಂಥ ದೇಶ ನಾಸ್ತಿಕತೆ ಇತ್ತು ಆರನೇ ಶತಮಾನದಲ್ಲಿ. ಯಾಕೆಂದ್ರೆ ಪೂಜೆ ಮಾಡೋರು ಪೂಜೆ ಮಾಡೋವೆಲ್ಲ, ಮಂತ್ರ ಅನ್ನೋರು ಮಂತ್ರ ಅನ್ನೋದಿಲ್ಲ, ಆರಾಧನೆ ಮಾಡೋರು ಆರಾಧನೆ ಮಾಡ್ತಿತ್ಲ. ಆರನೇ ಶತಮಾನ ಹಿಡ್ಕೊಂಡು ಎಂಟನೇ ಶತಮಾನ ತನಕ ನಾಸ್ತಿಕತೆ ದೇಶದಲ್ಲಿ ತುಂಬಿ ತುಳುಕ್ತಿತ್ತು. ಎಂಟನೇ ಶತಮಾನದಾಗ ಆಸ್ತಿಕತೆಯನ್ನು ಬಿತ್ತಿದಂಥ ಮಹಾನುಭಾವ ಶಂಕರಾಚಾರ್ಯರು. ದೇವಾಲಯದ ಆರಾಧನೆ ನಡೀತು, ಪೂಜಾ ನಡೀತು. ನೀವಿಷ್ಟು ಜನ ಎಲ್ಲ ಬಂದಿರಿ, ಭವ್ಯ ಮನೆಯನ್ನು ಕಟ್ಟಿರಿ, ಯಾರು ಸಣ್ಣ ಮನಿ ಕಟ್ಟಿರಿ, ಜಗಲಿಲ್ಲದ ಮನಿ ಒಂದರೆ ಅದ ಏನು ಕಟ್ಟಿಗೇರಿ ಒಳಗೆ ಹೇಳಿ ಅದಾವ್ರಿ? ಪ್ರತಿ ಒಂದು ಮನ್ಯಾಗ ಜಗಲಿ ಅದಾವ.
ವೇದದಾಗ ಒಂದು ಮಾತು ಬರ್ತದ, ಒಂದು ಊರದಂದ್ರ ಒಂದು ಊರಾಗ ದೇವಾಲಯ ಇರ್ಬೇಕು, ಒಂದು ಮನಿ ಅದಂದ್ರ ಜಗಲಿ ಇರ್ಬೇಕು. ಎದ್ದು ಸ್ನಾನ ಮಾಡಿದ ಕೂಡಲೇ ಹಣಿಗೆ ಏನಾರ ಹಚ್ಚಬೇಕು, ಗಂಧಾರಿ ಹಚ್ಚ್ರಿ, ವಿಭೂತಿರಿ ಹಚ್ಚ್ರಿ, ಇನ್ನೇನಾರ ಹಚ್ಚ್ರಿ. ದೇವಾ ಇಲ್ಲ ದೇವಾಲಯ ಇಲ್ಲದ ಊರ ಹಣಿ ಮ್ಯಾಗ ಪ್ರಸಾದ ಇರ್ತದಲ್ಲ ಹಣಿ, ಅದಕ್ಕೆ ಧಿಕ್ಕಾರ ಧಿಕ್ಕಾರ ಅಂತ ಹೇಳ. ನಾ ಹೇಳ ಮಾತಲ್ಲ, ಇದು ವೇದದಾಗ ಹೇಳ್ತಾ ಇದ್ದ. ಊರದಂದ್ರ ಒಂದು ದೇವಾಲಯ ಇರ್ಬೇಕು, ಆರಾಧನೆ ಮಾಡಾಕ ಜನರಲ್ಲಿ ಬಾಂಧವ್ಯತೆ ಬೆಳಿಬೇಕಲ್ಲ ಊರಲ್ಲಿ. ಎಂಥ ಪೂರ್ವಜರು ಎಂಥ ಕೆಲಸ ಮಾಡ್ಯಾರ. ಊರನ ಜನ ಒಂದಾಗಿರ್ಬೇಕಲ್ಲ. ಅವ್ರ ಒತ್ತಟ್ಟಿ ಇವ್ರ ಒತ್ತಟ್ಟಿ ಆಯ್ತು ಅಂದ್ರೆ ಊರದ ಶೋಭೆ ಹೆಚ್ಚಾಗ್ತದೆ. ಊರದು ಭವ್ಯತೆ ಪಡಿಬೇಕಾಗಿತ್ತು ಅಂದ್ರ, ಊರ ಆದರ್ಶ ಊರ ಆಗ್ಬೇಕಾಗಿತ್ತು ಅಂದ್ರೆ ಊರನ್ ಜನ ಒಂದಾಗ್ಬೇಕಲ್ಲ. ಒಂದಾಗ್ಬೇಕಾಗಿತ್ತು ಅಂದ್ರೆ ಪ್ರತಿ ಒಂದು ಊರಿಗೆ ದೇವಾಲಯ ಮಾಡಿದ್ರು ಪೂರ್ವಜರು. ಯಾವ ವಿಶ್ವವಿದ್ಯಾಲಯಕ್ಕೆ ಹೋಗಿಲ್ಲ, ಯಾವ ಗ್ರಂಥನ ಓದಿಲ್ಲ, ಬಾಂಧವ್ಯತೆ ಬೆಸೆಯುವಂತ ಕೆಲಸ ಹೆಂಗ್ ಮಾಡ್ಯಾರ ಅವರು. ಎಂಥ ಜನ ಬದುಕಿದ್ರು ನಾವು. ಒಬ್ಬರು ಕಂಡೊಬ್ರಿಗೆ ನೋಡಿದ್ರೆ ಪ್ರೀತಿ ಉಕ್ಕಿ ಬರ್ತಿತ್ತು. ಯಾಕ? ಹೃದಯದೊಳಗ ಪ್ರೇಮ ತುಂಬಿತ್ತು ಅವ್ರು.